ಹಾಯ್, ನಾನು Sandeep from Tech in Kannada. ಇದು ವಿನಯ್ ಅಂತ. ನಾವು ನಿಮಗೆ ಈ ವಿಡಿಯೋದಲ್ಲಿ ನೀವು ಮೊಬೈಲ್ನ ತಗೊಳಕ್ಕಿಂತ ಮುಂಚೆ ಏನು ನೋಡಿ ತೊಗೊಬೇಕು, ಏನು ಕಾನ್ಫಿಗರೇಷನ್ ನೋಡಿ ತೊಗೊಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಾದರೂ ಇದುವರೆಗೂ ನಮ್ಮ tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗಾದ್ರೆ ನಾವು ಮೊಬೈಲ್ ತಗೊಳಕ್ಕಿಂತ ಮುಂಚೆ ಏನು ನೋಡಿ ತೊಗೊಬೇಕು? ತುಂಬಾ ಜನ ನಾವೇನು ನೋಡ್ತೀವಿ ಅಂದ್ರೆ ಕ್ಯಾಮ್ರಾ ಕ್ಲಿಯಾರಿಟಿ ಚೆನ್ನಾಗಿದೆಯಾ, ಸ್ಕ್ರೀನ್ ಎಷ್ಟು ದೊಡ್ಡದಿದೆ, ಅದ್ ನೋಡೋದು ಬಿಟ್ರೆ ಬೇರೆ ಯಾರು ಮೊಬೈಲ್ ನೋಡೋದೇ ಇಲ್ಲ. ಒಬ್ಬೊಬ್ರು ಬ್ರ್ಯಾಂಡ್ ನೋಡ್ಬಿಟ್ಟು ತಗೋತಾರೆ, ಬ್ರ್ಯಾಂಡ್ ನೇಮ್ ಇದೆ ಅಂತ, ಚೆನ್ನಾಗಿದೆ ಬ್ರ್ಯಾಂಡು ಅದ್ ನೋಡಿ ತಗೋತಾರೆ.
ಚೆನ್ನಾಗಿದೆ.
ಹಾಗಾದ್ರೆ ಆಕ್ಚುಲಿ ನಾವು ಏನ್ ನೋಡ್ಬಿಟ್ಟು ಮೊಬೈಲ್ ತಗೊಬೇಕು, ಏನ್ ಕಾನ್ಫಿಗರೇಷನ್ ನೋಡಿ ಮೊಬೈಲ್ ತಗೊಬೇಕು, ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಹೇಳೋದಾದ್ರೆ ಬ್ರ್ಯಾಂಡಿಗೆ ಬರೋಣ. ಫಸ್ಟ್ ನಾವು ಬ್ರ್ಯಾಂಡ್ ಮ್ಯಾಟರ್ ಆಗುತ್ತಾ? ನನ್ನ ಪ್ರಕಾರ ಬ್ರ್ಯಾಂಡು
ಒಂದ್ ಕಾಲದಲ್ಲಿ ಆಗ್ತಿತ್ತು ಅಂತ ಕಾಣತ್ತೆ. ಅಂದ್ರೆ ನಿಮ್ಗೆ ಯಾವಾಗ ಸ್ಯಾಮ್ಸಂಗ್ ಅಥವಾ ನೋಕಿಯಾ ಆ ತರ ಯಾರು ಬಿಗ್ ಪ್ಲೇಯರ್ಸ್ ಅಂತ ಹೇಳ್ತಾರಲ್ಲ, ಅವರಿದ್ದಾಗ ಮಾತ್ರ ನೀವು ಒಂದು ಬ್ರ್ಯಾಂಡ್ ಅಂತ ಇರ್ತಿತ್ತು. ಬಟ್ ಈಗ ನಮ್ಗೆ ಯಾವಾಗ ಚೈನೀಸ್ ಮ್ಯಾನುಫ್ಯಾಕ್ಚರರ್ಸ್ ಬಂದಿದ್ದಾರೆ, ಅವಾಗಿಂದ ನಿಮ್ಗೆ ತುಂಬಾ ಒಳ್ಳೆ ಕಾಂಪಿಟೇಷನ್ ಇದೆ.
ಆ ಥರ ಆಗಲ್ಲ.
ಅವರು ತುಂಬಾ ಕಡಿಮೆ ಬೆಲೆಗೆ ನಿಮ್ಮ ಒಳ್ಳೆ ಬ್ರ್ಯಾಂಡ್ಗಳಿಗಿಂತ ಒಳ್ಳೆ ಕಾನ್ಫಿಗರೇಷನ್ ಇರೋ ಫೋನ್ ಕೊಡ್ತಾ ಇದ್ದಾರೆ.
ಹೌದು, ಅದರಿಂದ ನಮಗೆ ಬ್ರ್ಯಾಂಡ್ ಮ್ಯಾಟರ್ ಆಗಲ್ಲ.
ಸೊ ಅದು
ನೀವು ತುಂಬಾ ಕಾನ್ಫಿಗರೇಷನ್ ಚೆನ್ನಾಗಿದ್ರೆ ಸಾಕು. ನಾನು ಮೊದಲನೇದಕ್ಕೆ ಹೋಗ್ತೀನಿ. ನೀವು ಫಸ್ಟ್ ನೋಡೋದಾದ್ರೆ ಸ್ಕ್ರೀನ್ ಮತ್ತೆ ರೆಸೊಲ್ಯೂಷನ್.
ಹೌದು,
ನನ್ನ ಪ್ರಕಾರ ಒಂದು ಐಡಿಯಲ್ ಅಂತ ಅಂದ್ರೆ ಒಂದು 5 ಇಂಚ್ ಸ್ಕ್ರೀನ್ ಇದ್ರೆ ಸಾಕು ಅಂತ ನಮಗೆ ಅನ್ಸುತ್ತೆ.
5 ಇಂಚಸ್ ಸ್ಕ್ರೀನ್ ಇರ್ತದೆ.
ಅದರಲ್ಲಿ ರೆಸೊಲ್ಯೂಷನ್ ಹೇಳೋದಾದ್ರೆ 1080p
ರೆಸೊಲ್ಯೂಷನ್ ಹೇಳಿದ್ರೆ ಈಗ ಕಾಮನ್ ಆಗಿ ಎಲ್ಲ 1080p ಅನ್ನೋದು ಒಂದು ಕಾಮನ್ ಆಗ್ಬಿಟ್ಟಿದೆ ಎಲ್ಲಾ ಫೋನ್ಸ್ ಅಲ್ಲೂ.
full HD,
ಈಗ ಒಂದು 10,000ದ ಒಳಗಡೆ ಇರೋ ಫೋನ್ ಇದ್ರೆ 720p display ಇರುತ್ತೆ. 10,000ದ ಮೇಲಿರೋ ಫೋನ್ ಆದ್ರೆ 1080p display ಇರುತ್ತೆ.
720p minimum ಇದ್ರೆ ಸಾಕು ನಮಗೆ. ಅಥವಾ 1080p ಅಂದ್ರೆ ಫುಲ್ HD ಇದ್ರೆ ಸಾಕು. 4K ಇದೆ ಅಂದ್ರೆ ತುಂಬಾ ಒಳ್ಳೇದು. 4K ತುಂಬಾ ಕಾಸ್ಟ್ ಜಾಸ್ತಿ ಆಗುತ್ತೆ.
ಅಷ್ಟೇ ಇರುತ್ತೆ.
ನೆಕ್ಸ್ಟ್ ನಾನು ಪ್ರೊಸೆಸರ್ಗೆ ಬರ್ತೀನಿ. ಸ್ಕ್ರೀನ್ ಹೇಳೋದಾದ್ರೆ HD ಮೇಲೆ ಅಂದ್ರೆ 720p ಅಂತ ಮೇಲೆ.
ಮಿನಿಮಮ್ 720p.
ನೆಕ್ಸ್ಟ್ ನಾನು ಪ್ರೊಸೆಸರ್ಗೆ ಬರ್ತೀನಿ. ಬೇಗ ಬೇಗ ಹೇಳ್ಕೊಂಡು ಹೋಗ್ಬಿಡ್ತೀನಿ ನಾನು, ತುಂಬಾ ಲೆಂತಿ ಆಗೋದು ಬೇಡ ಒಂದು ವಿಡಿಯೋ. ಪ್ರೊಸೆಸರ್ಗೆ ಹೋಗ್ತೀನಿ. ಪ್ರೊಸೆಸರಲ್ಲಿ ನಾನು ಮೇಯ್ನು ನಾವು ಎರಡು ಪ್ರೊಸೆಸರ್ ಇದೆ, ಒಂದು ಮೀಡಿಯಾ tech, Snap dragon
MediaTek, Snapdragon. See, ಒಂದು ಪ್ರೊಸೆಸರ್ ನೀವು ಚೂಸ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಏನಕ್ಕೆ ಫೋನ್ ಇಂಪಾರ್ಟೆನ್ಸ್ ಬೇಕು, ಯಾವುದ್ರ ಬಗ್ಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಗೇಮ್ಸ್ ಜಾಸ್ತಿ ಆಡ್ತೀನಿ ಅನ್ನೋದಾದ್ರೆ ಸ್ನ್ಯಾಪ್ಡ್ರ್ಯಾಗನ್ 600 ಅಥವಾ 800 ಸೀರೀಸ್ ಇರೋ ಪ್ರೊಸೆಸರ್ನ ನೀವು ಪ್ರಿಫರ್ ಮಾಡಬೇಕಾಗತ್ತೆ.
ಮೇಲ್ಪಟ್ಟ
ಬಟ್ ಇಲ್ಲ, ನಾನು ನಾರ್ಮಲ್ ಆಗಿ ಜಸ್ಟ್ ಫೇಸ್ಬುಕ್ ಅಥವಾ ಸೋಷಿಯಲ್ ಮೀಡಿಯಾ ಮತ್ತು ಕಾಲ್ಸ್ಗೆ ಯೂಸ್ ಮಾಡ್ತೀನಿ ಅನ್ನೋದಾದ್ರೆ ಸ್ನ್ಯಾಪ್ಡ್ರ್ಯಾಗನ್ 400 ಸೀರೀಸ್ ಇರೋ ಪ್ರೊಸೆಸರ್ನ ತಗೊಳ್ಳೋದು ಬೆಟರ್.
ಯೂಸ್ ಮಾಡೋದು ಸಾಕು. ಮೀಡಿಯಾ tech ಪ್ರೊಸೆಸರ್ ನಾವು ಪ್ರಿಫರ್ ಮಾಡಲ್ಲ. ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ಗೆ ಹೋಗಿ ನೀವು, ಅದು ತುಂಬಾ ಚೆನ್ನಾಗಿರುತ್ತೆ. ಆ ಇರುವಂತ ಸ್ನ್ಯಾಪ್ ಡ್ರ್ಯಾಗನ್ ಫೋನ್ ಇರುವಂತ ಪ್ರೊಸೆಸರ್ನ ನೀವು ಪ್ರಿಫರ್ ಮಾಡಿ. ಮತ್ತೆ ರ್ಯಾಮ್ಗೆ ಹೋಗ್ತೀನಿ ನಾನು. ರ್ಯಾಮ್ ಅಲ್ಲಿ ನಿಮಗೆ ಮಿನಿಮಮ್ ನಿಮಗೆ 2 GB, ಸದ್ಯಕ್ಕೆ ಒಂದು 2 GBಗಿಂತ ಮೇಲ್ಪಟ್ಟ ಮೊಬೈಲ್ನ ನೀವು ಪ್ರಿಫರ್ ಮಾಡಿ.
2 GB ಬೇಕೇ ಬೇಕು,
3-4 GB ಇದೆ ಅಂದ್ರೆ ಇನ್ನೂ ತುಂಬಾ ಒಳ್ಳೇದು.
ತುಂಬ ಒಳ್ಳೆಯದು.
ಈಗಂತೂ 6 GB 7 GB ಇರುವಂತಹ ಮೊಬೈಲ್ ಕೂಡ ಬಂದಿದೆ.
ಬರ್ತಾ ಇದೆ.
ಮಿನಿಮಮ್ 2 GB 2 GB ಇರುವಂತ ಮೊಬೈಲ್ನ ತಗೊಳ್ಳಿ.
ಮಿನಿಮಮ್ 2 GB ಇರಲೇಬೇಕು. ಹೌದು,
ನೆಕ್ಸ್ಟ್ ನಾನು ಇಂಟರ್ನಲ್ ಸ್ಟೋರೇಜಿಗೆ ಬರ್ತೀನಿ. ಇಂಟರ್ನಲ್ ಸ್ಟೋರೇಜು ಡಿಪೆಂಡ್ಸ್ ಅದು.
ಇದು ಡಿಪೆಂಡ್ಸ್ ಒಂದು, ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಕೂಡ. ಯಾಕಂದ್ರೆ ಹಲವಾರು ಜನ ನಮ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ನಮ್ running out of space, running out of space ಅಂತ ನಮ್ಗೆ ಎರರ್ ಬರ್ತಾ ಇದೆ, ಏನ್ ಮಾಡೋದು ಏನ್ ಮಾಡೋದು.
ಹೌದೌದು,
ಸೊ ಇದನ್ನ ನೀವು ಒಂದು ಫೋನ್ ಕೊಳ್ಳೋಕ್ಕಿಂತ ಮೊದಲು ದಯವಿಟ್ಟು ಕನ್ಸಿಡರ್ ಮಾಡಿ. ಮಿನಿಮಮ್ ನೀವು 16 ಅಥವಾ 32 GBನೇ ಇಟ್ಕೊಂಡ್ಬಿಡಿ.
16 GB, 32 GB.
ನನ್ನ ಪ್ರಕಾರ
ಆಕ್ಚುಲಿ 16 GB ನಮಗೆ ಒಂದು 5-6 ವರ್ಷ ಮುಂಚೆ ಅಯ್ಯೋ 16 GB internal memory ಇದೆ ಅನ್ನೋರು.
16 GB ಇದೆ.
ಈಗ 16 GBನೂ ಸಾಲಲ್ಲ, ಔಟ್ ಏನು
ಮತ್ತೆ ಇನ್ನೊಂದು ನೀವು ಏನ್ ತಲೆಯಿಟ್ಕೋಬೇಕಂದ್ರೆ 16 GB ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಿ 16 GB ಯಾವತ್ತೂ ಸಿಗಲ್ಲ.
ಸಿಗಲ್ಲ, 12 14 ಸಿಗುತ್ತೆ.
ನಿಮ್ಗೆ 16 GB ತಗೊಂಡ್ರೆ ಒಂದು 9 ಅಷ್ಟು ಸಿಗಲ್ಲ, 10 GB maximum ಸಿಗತ್ತೆ.
ಇಲ್ಲ ಇಲ್ಲ, 12 ಸಿಗುತ್ತೆ.
ಅದ್ರಲ್ಲಿ ಅಪ್ಲಿಕೇಶನ್ಸ್ ನಿಮ್ಗೆ ಆಲ್ರೆಡಿ 1.5 GB ತಗೊಂಡಿರತ್ತೆ.
ಹೌದೌದು ಹೌದು.
ಸೊ
ಇಂಟರ್ನಲ್ ಮೆಮೊರಿ ನೀವು 16 GB minimum, ಅದು ಕಮ್ಮಿನೇ. 32 GB, 64 GB ಇಲ್ಲ 128 GB ಇದೆ ಅಂದರೆ ಇನ್ನೂ ತುಂಬ ಒಳ್ಳೆಯದು.
32 GB.
ಆ ಮೊಬೈಲ್ನ ನೀವು ಪ್ರಿಫರ್ ಮಾಡಿ. ನೆಕ್ಸ್ಟ್ ನಾನು ಕನೆಕ್ಟಿವಿಟಿಗೆ ಬರ್ತೀನಿ. ಕನೆಕ್ಟಿವಿಟಿಲಿ ನಾನು 4G ಇರುವಂಥ ಫೋನು ಮತ್ತು VoLTE ಇದೆ ಅಂದರೆ ತುಂಬ ಒಳ್ಳೇದು.
ಹೌದು, ಈಗ ಜಿಯೋ ಬಂದ್ಮೇಲೆ ಎಲ್ಲಾ ಫೋನ್ಸೂ ಕೊಡ್ತಾ ಇದ್ದಾರೆ.
ಈಗ ಆಲ್ಮೋಸ್ಟ್ ಜಿಯೋ ಬಂದಮೇಲೆ ಎಲ್ಲ ಫೋನ್ಗಳಲ್ಲೂ VoLTE support ಕೊಡ್ತಿದ್ದಾರೆ,
ಸೊ ಬಟ್ ಅದ್ರ ಜೊತೆ ವೈಫೈ, ಬ್ಲೂಟೂತ್, GPS ಇದ್ದೇ ಇರುತ್ತೆ.
ಎಲ್ಲ ಇದ್ದೇ ಇರುತ್ತೆ, ಅದು ಕಾಮನ್ ಈಗ ಅದು.
ಸ್ಪೆಸಿಫಿಕ್ ಆಗಿ ನಿಮಗೆ ಬೇಕಂದ್ರೆ VoLTE ಒಂದು ನೋಡಿ.
ಫಿಂಗರ್ ಏನೋ ಬ್ಲೂಟೂತ್ ಇವೆಲ್ಲ ಆಲ್ಮೋಸ್ಟ್ ನಿಮಗೆ ಇದ್ದೇ ಇರುತ್ತೆ. ನೆಕ್ಸ್ಟ್ ನಾನು ಕ್ಯಾಮ್ರಾಗೆ ಹೋಗ್ತೀನಿ. ಕ್ಯಾಮ್ರಾದಲ್ಲಿ ನೀವು ಎಷ್ಟು ಮೆಗಾ ಪಿಕ್ಸೆಲ್ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ಲ. ನಮ್ಮ ಕ್ಯಾಮ್ರಾದಲ್ಲಿ ಯಾವ ಸೆನ್ಸಾರ್ ಅನ್ನು ಅವ್ರು ಯೂಸ್ ಮಾಡಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆದರೂ ಕಂಪನಿಗಳು ಯಾವ ಸೆನ್ಸಾರ್ನ ಯೂಸ್ ಮಾಡಿದ್ದಾರೆ ಅಂತ ಅವರು ಹೇಳಲ್ಲ ಇತ್ತೀಚಿನ ದಿನಗಳಲ್ಲಿ. ಆದರೂ
ಸಿ ಬಟ್ ನಾವು ಏನ್ ನಾನು ಇತ್ತೀಚಿನ ದಿನಗಳಲ್ಲಿ ಬಂದಿದೆ, ನಿಮಗೆ ಒಳ್ಳೆ ಕ್ಯಾಮ್ರಾ ಫೋನ್ ಬೇಕಂದ್ರೆ ಇರೋದೇ ಎರಡು ಆಪ್ಷನ್. ಒಂದು ಈಗ ಬಂದಿರೋ ಮೋಟೋ G5 ಮತ್ತೆ ಹುವಾಯ್ ಆನರ್ 6X.
ಓಕೆ,
ನಿಮಗೆ ಕ್ಯಾಮ್ರಾ ಇಂಪಾರ್ಟೆನ್ಸ್ ಇದ್ರೆ ಆ ಎರಡು ಫೋನ್ನ ನಾವು ಪ್ರಿಫರ್ ಮಾಡ್ತೀವಿ.
ಡ್ಯೂಯಲ್ ಕ್ಯಾಮ್ರಾನು ಬರುತ್ತೆ ಈಗ. ಅದನ್ನು ಅದೇನಾರ ತಗೋತೀರ ಅಂದ್ರೆ ತುಂಬಾ ಕಾಸ್ಟಿಂದು ಹೈ ಬಜೆಟ್ ಇದೆ ಅಂದ್ರೆ ಆ ಡ್ಯೂಯಲ್ ಕ್ಯಾಮ್ರಾನು ತಗೊಬೋದು. ತುಂಬಾ ಮೆಗಾ ಪಿಕ್ಸೆಲ್ ಚೆನ್ನಾಗಿರೋ ತಗೊಳ್ಳಿ, ಮತ್ತೆ ಯಾವ ಸೆನ್ಸಾರ್ ತುಂಬಾ ಒಳ್ಳೆ ಸೆನ್ಸಾರ್ ಇರೋದನ್ನು ಕೂಡ ತಗೊಳ್ಳಿ.
ನೋಡ್ಬೇಕು,
ಫ್ರಂಟ್ ಕ್ಯಾಮ್ರಾನು ಅಷ್ಟೇ ನಿಮಗೆ
ನೀವು ತುಂಬಾ ಸೆಲ್ಫಿಗಳು ತೆಕ್ಕೊಳ್ತೀರ ಅನ್ನೋದ್ರೆ ಅದು ಒಂದು ಫ್ಯಾಕ್ಟರ್ ಆಗತ್ತೆ.
ಅಪರ್ಚರ್ ಏನೋ ಇರುತ್ತೆ, f1.27, 1.2 ಅದೆಲ್ಲ ನೋಡ್ಬಿಟ್ಟು ನೀವು ತಗೊಬೇಕಾಗತ್ತೆ. ಎಷ್ಟು ಮೆಗಾ ಪಿಕ್ಸೆಲ್ ಜಾಸ್ತಿ ಇದೆ ಮತ್ತು ಯಾವ ಸೆನ್ಸಾರ್ನ ಯೂಸ್ ಮಾಡಿದ್ದಾರೆ ಅನ್ನೋದನ್ನ ನೋಡ್ಬಿಟ್ಟು ನೀವು ತಗೊಬೇಕಾಗತ್ತೆ. ನೆಕ್ಸ್ಟ್ ನಾನು ಬ್ಯಾಟ್ರಿ ಹೇಳಕ್ ಹೋಗ್ತೀನಿ. ಬ್ಯಾಟ್ರಿ ನೀವು ಎಷ್ಟು ಮಿಲಿ ಆಂಪಿಯರ್ ಜಾಸ್ತಿ ಇರುತ್ತೆ ಅದು ನಮಗೆ ಒಳ್ಳೇದು.
ಅಷ್ಟು ಒಳ್ಳೆಯದು.
ನೀವೀಗ ಮಿನಿಮಮ್ 5 ಇಂಚ್ ಸ್ಕ್ರೀನ್ ಇದೆ ಅಂತ ಅನ್ಕೊಳ್ಳಿ. ನಿಮ್ಮ ಹತ್ರ 5 ಇಂಚ್ ಸ್ಕ್ರೀನ್ ಅಂದ್ರೆ ನಿಮಗೆ 3500 mAh ಬ್ಯಾಟ್ರಿಗಿಂತ ಜಾಸ್ತಿ ಇದ್ರೆ ಸಾಕು ಅಂತ ನಮಗೆ ಅನ್ಸುತ್ತೆ. 5000 ಇದೆ ಇಲ್ಲ 4000, 4500 ಇದ್ರೆ ತುಂಬ ಒಳ್ಳೇದು.
ಬ್ಯಾಟ್ರಿ ಸಿ ಅಗೇನ್ ಬ್ಯಾಟ್ರಿ ನಿಮಗೆ ಈಗ ಸ್ನ್ಯಾಪ್ಡ್ರ್ಯಾಗನ್ 400 ಚಿಪ್ಸೆಟ್ ಇದ್ರೆ ಜಸ್ಟ್ ಒಂದು 3000 ಅಥವಾ 3500 mAh battery ಇದ್ರು ಸಾಕು. ಯಾಕೆಂದ್ರೆ ಅದು ಅಷ್ಟು ಪವರ್ ಕನ್ಸಂಪ್ಷನ್ ಮಾಡಲ್ಲ, ಸಾಕು. ಬಟ್ ನೀವು ಸ್ನ್ಯಾಪ್ಡ್ರ್ಯಾಗನ್ 600 ಅಥವಾ 800 ಸೀರೀಸ್ ಪ್ರೊಸೆಸರ್ ಇರುವಂತ ಮೊಬೈಲ್ ತಗೋತೀನಿ ಏನಾದ್ರೆ ಒಂದು 4000 ಅಥವಾ 3750 ಮಿಲಿ ಆಂಪಿಯರ್ಸ್ ಬ್ಯಾಟ್ರಿ ಇದ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ.
ಮತ್ತೆ ಎಕ್ಸ್ಪ್ಯಾಂಡಬಲ್ ಸ್ಟೋರೇಜಿಗೆ ಬರ್ತೀನಿ. ಎಕ್ಸ್ಪ್ಯಾಂಡಬಲ್ ಸ್ಟೋರೇಜ್ ಅಲ್ಲಿ ನೀವು ಅಂದ್ರೆ ಸಿಮ್ ಕಾರ್ಡ್, ಮೆಮೊರಿ ಕಾರ್ಡ್ ಹಾಕೋದಕ್ಕೆ ನೀವು ಒಂದು 32 GB ಸಾಕು ಅಂತ ಅನ್ಕೋತೀನಿ ನಮಗೆ. 32 GB ಈಗಿನೇನು ಎಲ್ಲ ಒಂದು 120 GB ತನಕ, 128 GB ತನಕ ನಿಮಗೆ ಸಪೋರ್ಟ್ ಆಗುವಂತ ಮಾಡಲ್ಲ, ಸಪೋರ್ಟ್ ಆಗುತ್ತೆ, ನೀವು ತಲೆ ಕೆಡಿಸ್ಕೊಂಬಿಡಿ.
ಯಾರು ಯೂಸ್ ಮಾಡಲ್ಲ, 32 GBನ ಮ್ಯಾಕ್ಸಿಮಮ್.
ಎಲ್ಲ ಮೊಬೈಲಲ್ಲಿ 32 GB ಮೇಲೆ ಸಪೋರ್ಟ್ ಆಗುತ್ತೆ.
C, ನೀನು ಇಲ್ಲಿ ಹೇಳ್ತಿದ್ಯಾ, ನಾನು ಇನ್ನೊಂದೇನು ವಿಷಯ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೈಬ್ರಿಡ್ ಸ್ಲಾಟ್ಸ್ ಅಂತ ಬರುತ್ತೆ. ಇಲ್ಲಿ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಹೈಬ್ರಿಡ್ ಸ್ಲಾಟ್ ಅಂದ್ರೆ ನೀವು ಇಲ್ಲ ಎರಡು ಸಿಮ್ ಕಾರ್ಡ್ ಯೂಸ್ ಮಾಡ್ಬೋದು ಅಥವಾ ಒಂದು ಸಿಮ್ ಕಾರ್ಡ್ ಯೂಸ್ ಮಾಡಿ ಒಂದು ಮೆಮೊರಿ ಕಾರ್ಡ್ ಯೂಸ್ ಮಾಡ್ಬೋದು. ನೀವು ಎರಡು ಸಿಮ್ ಮತ್ತೆ ಒಂದು ಮೆಮೊರಿ ಕಾರ್ಡ್ ಯೂಸ್ ಮಾಡಕ್ ಆಗಲ್ಲ,
ಆಗಲ್ಲ. ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದೀವಿ ನಾವು. ಅದನ್ನ ನೀವು ಇದರಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಇದರಲ್ಲಿ ನೋಡ್ಬೋದು. ಅಲ್ಲಿ ಈ ವಿಡಿಯೋ ಕ್ಲಿಕ್ ಮಾಡಿ ನಿಮ್ಗೆ ಹೈಬ್ರಿಡ್ ಸಿಮ್ ಸ್ಲಾಟ್ ಏನು ಅಂತ ನಾವು ಎಕ್ಸ್ಪ್ಲೈನ್ ಮಾಡಿದೀವಿ. ನೆಕ್ಸ್ಟ್ ನಾವು ಸೆನ್ಸಾರ್ ಹೋಗ್ತೀವಿ. ಸೆನ್ಸಾರು ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾರು ನೋಡೋದೇ ಇಲ್ಲ. ನನ್ನ ಪ್ರಕಾರ 99% ಜನ ಸೆನ್ಸಾರ್ ಏನಿದೆ ಅಂತ ನೋಡಲ್ಲ.
ನೋಡಲ್ಲ.
ನಾವ್ ಹೇಳ್ತೀವಿ gyroscope sensor, light sensor, finger print sensor, ಇವೆಲ್ಲ ತುಂಬಾ ತುಂಬಾ ಇಂಪಾರ್ಟೆಂಟ್ ಒಂದೊಂದು ಇದ್ರಲ್ಲಿ.
ಇಂಪಾರ್ಟೆಂಟ್,
ಇದ್ರೆ ತುಂಬಾ ಒಳ್ಳೇದು, ಅದನ್ನ ಪ್ರಿಫರ್ ಮಾಡಿ.
ತುಂಬಾ ಒಳ್ಳೇದು. ಸಿ, ಫಾರ್ ಎಕ್ಸಾಂಪಲ್, ಸ್ಯಾಮ್ಸಂಗ್ ಅವರು ನಿಮ್ಗೆ 15-16 ಸಾವಿರ ರೂಪಾಯಿ ಕೊಟ್ಬಿಟ್ಟು J7 ಅಂತ ಇರಲ್ಲ ಮೊಬೈಲ್ಗೆ, ಸಿಂಪಲ್ ಆಗಿ ಒಂದು ಲೈಟ್ ಸೆನ್ಸರ್ ಇರಲ್ಲ.
ಸೆನ್ಸಾರ್ ಕೂಡ ಇಲ್ಲ ಸ್ಯಾಮ್ಸಂಗ್ ಅಲ್ಲಿ.
ಈವನ್ ಮೋಟೋ G4 Plus ಅಲ್ಲಿ ಕೂಡ ಮ್ಯಾಗ್ನೆಟಿಕ್ ಸೆನ್ಸರ್ ಇಲ್ಲ ನಿಮ್ಗೆ.
ಹೌದು, ಗೈರೋಸ್ಕೋಪ್ ಸೆನ್ಸಾರ್ ಇಲ್ಲ ಅದ್ರಲ್ಲಿ.
ಹೌದು. ಸೊ ಅದೆಲ್ಲ ನಿಮ್ಗೆ ಯಾವುದೋ ಒಂದು ಸ್ಪೆಸಿಫಿಕ್ ನಿಮ್ಗೆ ಬೇಕಾ ಅಪ್ಲಿಕೇಶನ್ ಯೂಸ್ ಆಗುವಾಗ ಮಾತ್ರ ನೀವು ಅನ್ಕೋತೀರ, ಛೇ ನಾನು ಇಂಥ ಸೆನ್ಸರ್ ಇರೋ ಮೊಬೈಲ್ ತಗೊಂಡಿದ್ರೆ ಒಳ್ಳೇದಾಗೋದು ಅಂತ.
ತಗೊಬೇಕಿತ್ತು ಅಂತ. ಹೌದು.
ಸೊ ನಾವು ಅಡ್ವೈಸ್ ಮಾಡೋದೇನಂದ್ರೆ, ಈಗಲೇ ದಯವಿಟ್ಟು ಎಲ್ಲ ಸೆನ್ಸಾರ್ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಒಂದು ಫೋನ್ನ ತಗೊಳ್ಳಿ.
ಮತ್ತೆ ಕೊನೆಯದಾಗಿ ನಾವು ಸಾಫ್ಟ್ವೇರ್ಗಳ ಬಗ್ಗೆ ಹೇಳ್ತೀವಿ. ಸಾಫ್ಟ್ವೇರ್ ಅಪ್ಡೇಟ್, ನೀವು ಮೊಬೈಲು ಲೇಟೆಸ್ಟ್ ಆಂಡ್ರಾಯ್ಡ್ ಅನ್ನ ರನ್ ಆಗ್ತಿದೆಯಾ ಅಂತ ನೋಡೋದು ತುಂಬಾ ಇಂಪಾರ್ಟೆಂಟ್. ಈಗ ಸದ್ಯಕ್ಕಿರೋದು 7.0 7 ಪಾಯಿಂಟ್ ನೆಗೆಟ್ ಇದೆಯಲ್ಲ, ಅದು ಆ ಒಂದು ಸಾಫ್ಟ್ವೇರ್ನ ರನ್ ಆಗ್ತಾ ಇದೆಯಾ ಲೇಟೆಸ್ಟ್ ಅಂತ ನೋಡೋದು ತುಂಬಾ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಮತ್ತೆ ಆ ಒಂದು ಕಂಪನಿ ತಗೊಂಡಿರುವಂತ ಕಂಪನಿ ಅಪ್ಡೇಟ್ ಅನ್ನ ಕೊಡುತ್ತಾ ನೆಕ್ಸ್ಟ್ ನಿಮ್ಗೆ, ಅದು ನೋಡೋದು ಕೂಡ ಇಂಪಾರ್ಟೆಂಟು.
ಹೌದು ಹೌದು. ಮತ್ತೆ ಈಗ ಏನಾಗುತ್ತೆ ಅಂದ್ರೆ, ಸಾಫ್ಟ್ವೇರ್ ವೈಸ್ ಬಂದ್ರೆ ನಾವು ನೋಡಿದ್ರೆ ನಮಗೆ ಮೋಟ್ರೋಲಾದವರು ಮಾತ್ರ ಸದ್ಯಕ್ಕೆ ನಿಮ್ಗೆ ತುಂಬಾ ಚೆನ್ನಾಗಿ ಅಪ್ಡೇಟ್ ಕೊಡ್ತಾ ಇದಾರೆ.
ತುಂಬಾ ಚೆನ್ನಾಗಿ ಕೊಡ್ತಾರೆ
ಶಾಮಿ ಅಥವಾ MI ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಿಮ್ಗೆ ಆಂಡ್ರಾಯ್ಡ್ ವರ್ಷನ್ ಕೊಡ್ತಾ ಇಲ್ಲ, ಬಟ್ ಅಟ್ಲೀಸ್ಟ್ ಈ ಸೆಕ್ಯೂರಿಟಿ ಪ್ಯಾಚಸ್ ಅಂತ ಬರುತ್ತೆ.
ಕೊಡ್ತಾರೆ, ತುಂಬಾ ನಿಧಾನ ಕೊಡ್ತಾರೆ.
ಸೊ ತಿಂಗಳ ತಿಂಗಳ ಅಥವಾ ಒಂದ್ ತಿಂಗಳಿಗೆ ಒಂದ್ಸಲಿ MIUI version update ಮಾಡಿ ಸೆಕ್ಯೂರಿಟಿ ಪ್ಯಾಚಸ್ ಕೊಡ್ತಾ ಇದ್ದಾರೆ. ಅದು ತುಂಬಾ ಇಂಪಾರ್ಟೆಂಟ್. ಸೊ ಮಿನಿಮಮ್ ಆ ತರ ಸಾಫ್ಟ್ವೇರ್ ಅಪ್ಡೇಟ್ ಯಾವ ಕಂಪನಿ ಅವರು ಚೆನ್ನಾಗಿ ಕೊಡ್ತಾರೆ ಅನ್ನೋದನ್ನ ನೋಡ್ಬಿಟ್ಟು ನೀವು ತಗೊಳ್ಳಿ.
ನೋಡಿ ತಗೊಳ್ಳಿ. ಇದಿಷ್ಟು ನೀವು ಮೊಬೈಲ್ ತೊಗೊಳೋಕ್ಕಿಂತ ಮುಂಚೆ ಏನೇನು ನೋಡಬೇಕು ಅನ್ನೋದ್ರ ಬಗ್ಗೆ, ಒಂದು ಬ್ರ್ಯಾಂಡು ಮತ್ತೆ ಸ್ಕ್ರೀನ್ ರೆಸೊಲ್ಯೂಷನ್ ಬಗ್ಗೆ, ಆಮೇಲೆ ಪ್ರೊಸೆಸರು ಮತ್ತೆ RAM, internal memory, camera, front camera, connectivity ಅಂದರೆ 4G 3 ಯಾವುದಿದೆ, VoLTE ಇದೆಯೋ ಅಂತ, ಆಮೇಲೆ ಬ್ಯಾಟ್ರಿ, ಎಕ್ಸ್ಪಾಂಡಬಲ್ ಸ್ಟೋರೇಜು, ಮತ್ತೆ ವೈಫೈ, GPS normal ಇದ್ದೇ ಇರುತ್ತೆ ನಿಮ್ಮ ಹತ್ರ, ಮತ್ತೆ ಸೆನ್ಸಾರು, ಸಾಫ್ಟ್ವೇರ್, ಇದಿಷ್ಟನ್ನ ಹೌದು, ಇದಿಷ್ಟು ನೋಡ್ಲೇಬೇಕು ನೀವು.
RAM, ಇದೆಲ್ಲ ಏನಪ್ಪಾ ಇಷ್ಟೊಂದು ಲಾಂಗ್ ಲಿಸ್ಟ್ ಅಂತ ಅನ್ಕೋಬೇಡಿ ನೀವು. ಯಾಕೆ ನೀವು ಕೊಡ್ತಾ ಇರೋದು ಒಂದ್ ಸ್ವಲ್ಪ ಹಣ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಇದನ್ನೆಲ್ಲ ನೋಡ್ ತಗೊಳ್ಳೋದು ಉತ್ತಮ.
ವೆರಿ ವೆರಿ ತುಂಬಾ ಇಂಪಾರ್ಟೆಂಟು. ಹಣ ನೋಡೋದು ತುಂಬಾ ಇಂಪಾರ್ಟೆಂಟು ನಿಮಗೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ನೀವು ಮೊಬೈಲ್ ತೊಗೊಳೋಕ್ಕಿಂತ ಮುಂಚೆ ಏನು ನೋಡಬೇಕು ಅಂತ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇದ್ರ ಬಗ್ಗೆ ಏನೇ ಕ್ವಶನ್ ಇದ್ರೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ, ನಾವು ಇದನ್ನ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ ಎಷ್ಟಾಗುತ್ತೋ ಅಷ್ಟು. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಕೆಳಗಡೆ ಥಮ್ಸ್ ಅಪ್ ಬಟನ್ ಇದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಇದೆಯಲ್ಲ ಅದ್ರ ಪಕ್ಕ, ಸಬ್ಸ್ಕ್ರೈಬ್ ಪಕ್ಕ, ಅದನ್ನ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ. And thank you for watching video. Bye.